ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಹೇಗೆ ದಧೀಚಿ ಋಷಿಯ ನಾವೊಂದು ಕಥೆಯನ್ನ ಕೇಳ್ತಾ ಬಂದಿದ್ದೀವಿ. ದಧೀಚಿ ಋಷಿ ಏನ್ ಮಾಡಿದ್ರು, ತಮ್ಮ ಎಲ್ಲವನ್ನ ವಿಶ್ವದ ಸೇವೆಗೆ ಸಮರ್ಪಣೆಯನ್ನ ಮಾಡಿದ್ರು. ಆಗ ಆ ಒಂದು ಸಮಯ ಆಗಿತ್ತು, ಅಸುರ ಮತ್ತೆ ದೇವತೆಗಳ ಮಧ್ಯದಲ್ಲಿ ಯುದ್ಧ ನಡೀತಾ ಇತ್ತು. ಆಗ ಸ್ವರ್ಗದ ಎಲ್ಲ ರಾಜ್ಯ ಭಾಗ್ಯವನ್ನ ದೇವತೆಗಳ ಹತ್ರ ಎಲ್ಲ ಅಸುರರು ಕಿತ್ಕೊಳ್ತಾ ಬಂದ್ರು. ಅಲ್ಲ ಎಲ್ಲ ಒಂದು ಅಸ್ತ್ರಶಸ್ತ್ರಗಳು ಸಹ ದೇವತೆಗಳು ಕಳ್ಕೊಳ್ತಾ ಬರ್ತಾ ಹೋಗ್ತಾರೆ. ನಂತರ ಅವ್ರಿಗೆ ಅನ್ಸುತ್ತೆ, ಅರೆ ಏನ್ ಮಾಡೋದು, ಎಲ್ಲ ಒಂದು ಅಸ್ತ್ರಶಸ್ತ್ರಗಳನ್ನೆಲ್ಲ ಕಿತ್ಕೊಳ್ತಾ ಇದಾರಲ್ಲ ಅಂತ. ಅಂದಾಗ ಮತ್ತೆ ಅಸ್ತ್ರಶಸ್ತ್ರಕ್ಕೆ ಕೆಲವು ಯಾವುದು ಮಿಕ್ಕಿತ್ತು ಅದನ್ನ ಸುರಕ್ಷತೆಯ ಒಂದು ಜಾಗದಲ್ಲಿ ಇಡ್ಬೇಕಲ್ಲ ಅಂತ ಒಂದು ಸುರಕ್ಷತೆಯ ಒಂದು ಜಾಗವನ್ನ ಹುಡುಕ್ತಾ ಇದ್ರು. ಇಂದ್ರ ಏನ್ ಮಾಡ್ತಾರೆ, ಅನ್ಯ ದೇವತೆಗಳ ಗಣ ಎಲ್ಲ ಸೇರಿ ದಧೀಚಿ ಋಷಿ ಹತ್ರ ಬರ್ತಾರೆ. ಹೋಗಿ ಅವ್ರ ಹತ್ರ ಕೇಳ್ತಾರೆ, ನಾವು ದೇವತೆಗಳ ಒಂದು ಅಸ್ತ್ರಶಸ್ತ್ರವನ್ನ ನಿಮ್ಮ ಒಂದು ಸುರಕ್ಷತೆಯಲ್ಲಿ ಇಡ್ಲಿಕ್ಕೆ ನಾವು ಬಯಸ್ತೀವಿ ಅಂತ. ಆಗ ದಧೀಚಿ ಋಷಿ ಏನ್ ಮಾಡ್ತಾರೆ, ಸರಿ ಅಂತ ಒಪ್ಕೊಳ್ತಾರೆ. ಹಾಗೆ ಸ್ವಲ್ಪ ಸಮಯ ಕಳೀತಾ ಬರುತ್ತೆ. ಅಂದಾಗ ಆಮೇಲೆ ಏನ್ ಮಾಡ್ತಾರೆ, ದೇವತೆಗಳು ಅವ್ರ ಹತ್ರ ಎಲ್ಲವನ್ನ ಅಸ್ತ್ರಶಸ್ತ್ರವನ್ನ ಇಟ್ಬಿಟ್ಟು ಹೊಂಟೋಗ್ತಾರೆ. ಆಮೇಲೆ ಸ್ವಲ್ಪ ಸಮಯ ಕಳೀತಾ ಬರುತ್ತೆ. ಆಮೇಲೆ ದಧೀಚಿ ಋಷಿನೂ ಸಹ ಏನ್ ಮಾಡ್ತಾರೆ, ಅವರು ಒಂದು ಪುಣ್ಯ ಕ್ಷೇತ್ರಗಳನ್ನ ಅಥವಾ ಪುಣ್ಯ ಯಾತ್ರೆಯನ್ನ ಮಾಡ್ಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಈ ಒಂದು ಅಸ್ತ್ರಶಸ್ತ್ರಗಳನ್ನ ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲಲ್ಲ. ಹಾಗೇನ್ ಮಾಡ್ತಾರೆ, ಅವರು ಅದನ್ನೆಲ್ಲವನ್ನ ತನ್ನ ಒಂದು ಇದ್ರೊಳಗಡೆ ಸ್ವೀಕಾರ ಮಾಡ್ಬಿಡ್ತಾರೆ. ಅಂದ್ರೆ ತನ್ನ ಶರೀರದ ಒಳಗಡೆ ಸ್ವೀಕಾರ ಮಾಡ್ಬಿಡ್ತಾರೆ. ಆಮೇಲೆ ಸರಿ ಆಯ್ತು, ಸ್ವಲ್ಪ ದಿನಗಳು ಕಳೀತಾ ಬರುತ್ತೆ. ಆಗ ಒಬ್ಬ ಅಸುರ ಉಟ್ಕೊಳ್ತಾನೆ. ಯಾರು ಅಂದ್ರೆ ವೃದ್ಧ ಅಸುರ ಅಂತ ಒಬ್ಬ ಏನ್ ಮಾಡ್ತಾನೆ, ವೃದ್ಧ ಅಸುರ ಅಂತ ಅವನು ಅಸುರ ಉಟ್ಕೊಳ್ತಾನೆ. ಆಮೇಲೆ ದೇವತೆಗಳಿಗೆ ಮತ್ತೆ ಚಿಂತೆ ಆಗುತ್ತೆ, ಅರೆ ಏನಪ್ಪಾ ಮಾಡೋದು, ಈ ಅಸುರನನ್ನ ಸಾಯಿಸ್ಲಿಕ್ಕೆ ನಾವು ಅಸ್ತ್ರಶಸ್ತ್ರಗಳನ್ನ ತರಬೇಕಲ್ಲ ಅಂತ ಏನ್ ಮಾಡ್ತಾರೆ, ಆ ದಧೀಚಿ ಋಷಿ ಹತ್ರ ಬರ್ತಾರೆ. ಆಗ ದಧೀಚಿ ಋಷಿ ಹತ್ರ ಬಂದು ಕೇಳ್ತಾರೆ. ಆಗ ದಧೀಚಿ ಋಷಿ ಹೇಳ್ತಾರೆ, ಯಾವಾಗ ನನ್ನ ಪತ್ನಿ ಇರಲ್ವೋ ಆಗ ಬಂದು ನೀವು ಒಂದು ಶಸ್ತ್ರವನ್ನ ತಗೊಂಡೋಗಿ ಅಂತ. ಆಗ ಸರಿ, ಅವ್ರ ಹೆಂಡ್ತಿ ಇಲ್ದಿದ್ದನ್ನ ನೋಡ್ಕೊಂಡು ದೇವತೆಗಳು ಬರ್ತದೆ, ದಧೀಚಿ ಋಷಿಯನ್ನ ಕೇಳ್ತಾರೆ. ಕೇಳಿದಾಗ ದಧೀಚಿ ಋಷಿ ಏನ್ ಹೇಳ್ತಾರೆ, ನೀವು ಬರೋದು ಬಹಳ ಕಾಲಗಳಾಗಿರೋ ಕಾರಣ ನಾನು ಅದನ್ನ ತನ್ನ ಶರೀರದಲ್ಲಿ ಸಮಾವೇಶ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನೀವು ನನ್ನ ಶರೀರವನ್ನ ಸುಟ್ಟು ಅದರಲ್ಲಿ ಮೂಳೆಯಿಂದ ನೀವು ಅಸ್ತ್ರಶಸ್ತ್ರಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಹಾಗೇನ್ ಮಾಡ್ತಾನೆ, ಅಗ್ನಿದೇವನನ್ನ ಕರೆದು ಆ ಎಲ್ಲ ಒಂದು ಶರೀರವನ್ನ ಸುಟ್ಟು ಅವರ ಮೂಳೆಯಿಂದ ಬರುವಂತಹ ಒಂದು ಎಲ್ಲ ಒಂದು ಅಸ್ತ್ರಶಸ್ತ್ರಗಳನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಆಮೇಲೆ ಅದರಿಂದ ಒಂದು ಶಕ್ತಿಶಾಲಿಯಾದಂತಹ ಒಂದು ವಜ್ರ ಆಯುಧ ಆಗುತ್ತೆ. ಆಮೇಲೆ ಆ ಒಂದು ಇದರಿಂದ ಎಲ್ಲ ಅಸುರರನ್ನ ಸಂಹಾರ ಮಾಡ್ಕೊಂಡು ಬರ್ತಾರೆ. ಹಾಗೇನೆ ಇಲ್ಲೂ ಸಹ ಬಾಬರವ್ರ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ನೀವು ನಿಮ್ಮ ಒಂದು ತನು ಮನ ಧನವನ್ನ ಈಶ್ವರನ ಸೇವೆಯಲ್ಲಿ ಸಮರ್ಪಣೆ ಮಾಡಿ, ಮತ್ತೆ ಈ ತನುವನ್ನ ಪರಮಾತ್ಮನ ಸೇವೆಯಲ್ಲಿ ಸಮರ್ಪಣೆ ಮಾಡಿ ನಿಮ್ಮ ಶರೀರ ವಜ್ರದ ಕಾಯ ಆಗ್ಬೇಕು. ಅಂದ್ರೆ ನೋಡಿ, ಈಗ ಅಸುರತೆ ಅನ್ನೋದು ಎಲ್ಲಿರುತ್ತಪ್ಪ ಅಂದ್ರೆ ನಮ್ಮ ಒಳಗಡೆನೆ ಇದೆ. ಆ ಒಂದು ನಮ್ಮ ಒಳಗಡೆ ಇರುವಂತ ಅಸುರತೆಯನ್ನ ಸಂಹಾರ ಮಾಡ್ಬೇಕು ಅಂದ್ರೆ ನಾವು ತನುವಿನಿಂದ ಆ ಕರ್ಮದ ಅಂದ್ರೆ ಕರ್ಮಾಣ ಸೇವೆಯನ್ನ ಮಾಡಬೇಕು. ಯಾವಾಗ ನಾವು ಕರ್ಮಾಣ ಸೇವೆಯನ್ನ ಮಾಡಲ್ವೋ ಅಂದಾಗ ನಮ್ಮ ಒಳಗಡೆ ಇರುವಂತ ಅಸೂರತೆ ಕರ್ಮೇಂದ್ರಿಯಗಳ ಮುಖಾಂತರ ಪಾಪವನ್ನ ಮಾಡಿಸ್ತಾ ಹೋಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ಈ ಶರೀರವನ್ನ ಈಶ್ವರನ ಸೇವೆಯಲ್ಲಿ ಅಂಗ ಅಂಗವನ್ನ ನೀವು ಸಾಧಿಸಿದ್ರೆ ಅಂಗ ಅಂಗ ಶೀತಲ ಯೋಗಿಗಳಾಗ್ತೀರಾ ಅಂತಾರೆ. ಅಂದಾಗ ಆಯುಧ ಅಂದ್ರೆ ಇನ್ಯಾವುದೂ ಅಲ್ಲ. ಅಂದಾಗ ಯಾವಾಗ ನಾವು ಪರಮಾತ್ಮನ ಸೇವೆಯಲ್ಲಿ ಈ ಶರೀರವನ್ನ ತೊಡಗಿಸ್ತೀವೋ ಆಗ ಮಾಯೆಯನ್ನ ಗೆಲ್ಲುವಂತ ಶಕ್ತಿ ನಮ್ಮಲ್ಲಿ ಬಾಬರವರು ಕೊಡ್ತಾ ಹೋಗ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.